ಎಲ್ಲರಿಗೂ ನಮಸ್ಕಾರ. ಇವತ್ತು ತಂಬಿಟ್ಟು ಮಾಡೋದು ನೋಡೋಣ. ತಂಬಿಟ್ಟು ಮಾಡೋಕ್ಕೆ ಅಕ್ಕಿ, ಕಡಲೆಬೀಜ, ಬಿಳಿ ಎಳ್ಳು, ಒಣ ಕೊಬ್ಬರಿ, ಬೆಲ್ಲ ತೊಗೊಂಡಿದ್ದೀನಿ. ನಾವು ಅಕ್ಕಿ ಎಷ್ಟು ತೊಗೊತೀವೋ ಅಷ್ಟೇ ಬೆಲ್ಲ ತಗೋಬೇಕು. ಆವಾಗ ಎರಡು ಈಕ್ವಲ್ ಆಗುತ್ತೆ. ಒಂದು ಪಾತ್ರೆಯಲ್ಲಿ 2 ಕಪ್ ಅಕ್ಕಿ ಹಾಕಿ, ಇದು ರೇಷನ್ ಅಕ್ಕಿ, ಇದನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. 3-4 ಸಲ ತೊಳೆದು ವಾಶ್ ಮಾಡಬೇಕು. ಚೆನ್ನಾಗಿ ವಾಶ್ ಮಾಡಿದ್ಮೇಲೆ ಒಂದು 4 ಲೋಟ ನೀರು ಹಾಕಿ ಒಂದು ಪ್ಲೇಟ್ ಮುಚ್ಚಿಟ್ಟು 4 ಗಂಟೆ ನೆನೆಸಿಡಬೇಕು. ನಾನು 4 ಗಂಟೆ ನೆನೆಸಿಟ್ಟಿದ್ದೀನಿ. 4 ಗಂಟೆ ಆದಮೇಲೆ ಒಂದು ಸ್ಟ್ರೈನರ್ಗೆ ಅಕ್ಕಿಯನ್ನು ಹಾಕಿ ನೀರು ಸಪ್ರೇಟ್ ಮಾಡೋದು. ತ್ಯಾವ ಇರಬಾರ್ದು. ನೀರೆಲ್ಲ ಸಪ್ರೇಟ್ ಆದಮೇಲೆ ಈ ಅಕ್ಕಿಯನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಒಣಗಿಸ್ಕೊಳ್ಳೋದು. ಫ್ಯಾನ್ಗೆ ಅಲ್ಲಿ ಬಿಸಿಲಿಗಂತೂ ಅಕ್ಕಿ ಹಾಕಬಾರ್ದು, ಮನೆಯಲ್ಲೇ ನೆರಳಲ್ಲೇ ಒಣಗಿಸ್ಕೋಬೇಕು. ಬಿಸಿಲಲ್ಲಿ ಅಕ್ಕಿ ಒಣಗಿಸ್ಬಾರ್ದು. ನಾನು ಇಲ್ಲಿ ಮನೆಯಲ್ಲೇ ಹಾಕಿದ್ದೀನಿ. ಮನೆಯಲ್ಲೇ ಫ್ಯಾನ್ ಹಾಕಿ ಒಣಗಿಸ್ತಾ ಇರೋದು. ತ್ಯಾವ ಇರಬಾರ್ದು. ಅಕ್ಕಿ ಸ್ವಲ್ಪ ಡ್ರೈ ಆದ್ರೇ ಚೆನ್ನಾಗಿರೋದು, ನುಣ್ಣಗೆ ಪುಡಿಯಾಗೋಗುತ್ತೆ ಇಲ್ಲ ಅಂದರೆ. ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಟು ಕಡಲೆ ಬೀಜ ಬೇಯಿಸ್ಕೊಳ್ತಾ ಇರೋದು. ಕಡಲೆ ಬೀಜ ಬೇಯಿಸ್ಕೊಳ್ಳೋವಾಗ ಉರಿ ಕಡಿಮೆ ಇಟ್ಟು ಕೈ ಆಡ್ತಾನೆ ಇರಬೇಕು. ಕಡಲೆ ಬೀಜ ಬೇಯಿಸ್ಕೊಂಡ್ಮೇಲೆ ತಣ್ಣಗಾಗೋಕ್ಕೆ ಒಂದು ಪ್ಲೇಟಲ್ಲಿ ಹಾಕಿದ್ದೀನಿ. ಅದೇ ಬಾಣಲಿಯಲ್ಲಿ ಬಿಳಿ ಎಳ್ಳು ಹಾಕಿ ಉರಿ ಕಡಿಮೆ ಇಟ್ಕೊಂಡೇ ಬೇಯಿಸ್ಕೋಬೇಕು. ಉರಿ ಜಾಸ್ತಿ ಇಟ್ಟರೆ ಎಳ್ಳು ಬೇಗ ಕಪ್ಪು ಆಗೋಗುತ್ತೆ. ಕಡಿಮೆ ಉರಿಯಲ್ಲೇ ಸುಮ್ಮನೆ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಇವಾಗ ಅಕ್ಕಿ ಡ್ರೈ ಆಗಿದೆ. ಇದನ್ನು ಮಿಕ್ಸಿಗೆ ಹಾಕಿ ಸ್ವಲ್ಪ ಸ್ವಲ್ಪನೇ ಹಾಕಿ ಪುಡಿ ಮಾಡಿಕೊಳ್ಳೋದು. ಈ ಅಕ್ಕಿ ಹಿಟ್ಟು ನುಣ್ಣಗೆ ಮಾಡ್ಕೋಬಾರ್ದು, ಸ್ವಲ್ಪ ತರಿತರಿಯಾಗೇ ಇರಬೇಕು. ಇದನ್ನು ಜರಡಿಗೆ ಹಾಕಿ ಜರಡಿ ಮಾಡ್ತಾಯಿರೋದು. ಅಕ್ಕಿ ಹಿಟ್ಟು ನಾವು ಮಿಕ್ಸಿ ಮಾಡ್ಕೊಳ್ಳುವಾಗ ಅಕ್ಕಿ ಹಿಟ್ಟು ತರಿತರಿಯಾಗೇ ಇರಬೇಕು, ಜಾಸ್ತಿ ನುಣ್ಣಗಿದ್ದರೆ ತಿನ್ನೋಕ್ಕೆ ಚೆನ್ನಾಗಿ ಅನಿಸಲ್ಲ. ಅಕ್ಕಿ ಹಿಟ್ಟು ಜಾಸ್ತಿ ನುಣ್ಣಗಾಗಬಾರ್ದು, ಸ್ವಲ್ಪ ತರಿತರಿಯಾಗಿ ಇರಬೇಕು. ಇವಾಗ ಕಡಲೆ ಬೀಜ ಸಿಪ್ಪೆ ತೆಗೆದು ಮಿಕ್ಸಿಗೆ ಹಾಕಿ ಬಿಳಿ ಎಳ್ಳು ಕಡಲೆ ಬೀಜ ಮಿಕ್ಸಿ ಇಟ್ಟಿರೋದು. ಇದು ಅಷ್ಟೇ, ಕಡಲೆ ಬೀಜ ಬಾಯಿಗೆ ಸಿಗೋ ಥರ ಇರಬೇಕು, ತರ್ತರಿಯಾಗಿ ಇರಬೇಕು, ನುಣ್ಣಗೆ ರುಬ್ಕೋಬಾರ್ದು. ಏಲಕ್ಕಿ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಇಲ್ಲೆಲ್ಲ ನಾನು ಕೈಯಿಂದನೇ ಅಳತೆ ಹಾಕೋದು, ಸ್ಪೂನ್ ಏನು ಗೊತ್ತಾಗಲ್ಲ. ನಾನೆಲ್ಲ ಕೈಯಲ್ಲೇ ರೂಢಿ ಆಗಿರೋದ್ರಿಂದ ಕೈಯಿಂದನೇ ಹಾಕ್ತೀನಿ.
ನೀವು ಬೇಕಾದರೆ ಒಂದು ಟೇಬಲ್ ಸ್ಪೂನ್ ಹಾಕ್ಕೋಬೋದು ಏಲಕ್ಕಿ ಪೌಡರ್. ಒಣ ಕೊಬ್ಬರಿ ಕೂಡ ಬೇಕು ಅಂದರೆ ಬೇಯಿಸ್ಕೋಬೋದು, ಇಲ್ಲಾಂದರೆ ಏನು ಬೇಡ. ಮಿಕ್ಸಿಗೆ ಹಾಕಿ ಅದನ್ನು ಚೆನ್ನಾಗಿ ಕಲಸ್ಕೊಳ್ಳೋದು. ಇವೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನಾವಿಲ್ಲಿ ಒಂದು ಪಾತ್ರೆಯಲ್ಲಿ ಅಕ್ಕಿ ಎಷ್ಟು ತೊಗೊಂಡಿರ್ತೀವೋ ಅಷ್ಟೇ ಬೆಲ್ಲ ತೊಗೋಬೇಕು. ನಾನು 2 ಕಪ್ ಅಕ್ಕಿ ತೊಗೊಂಡಿದ್ದೆ, ಇವಾಗ 2 ಕಪ್ ಬೆಲ್ಲ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಕಾಫಿ ಲೋಟ, ಅದರಲ್ಲಿ ಅರ್ಧ ನೀರು ಹಾಕಿ ಬೆಲ್ಲ ಚೆನ್ನಾಗಿ ಕರಗಿಸ್ಕೊಳ್ತಾ ಇರೋದು. ಬೆಲ್ಲ ಚೆನ್ನಾಗಿ ಕರಗಬೇಕು. ಬೆಲ್ಲ ಚೆನ್ನಾಗಿ ಕರಗಿದೆ. ಕರಗಿದ ಮೇಲೆ ಬೆಲ್ಲ, ಆ ನೀರು ಬೆಲ್ಲನ ಸೋದಿಸ್ಕೊಳ್ತಾ ಇರೋದು. ಏಕೆಂದರೆ ಬೆಲ್ಲದಲ್ಲಿ ಕಸ ಎಲ್ಲ ಇರುತ್ತೆ, ಅದರಿಂದ ಅದನ್ನು ಸೋದಿಸ್ಕೊಳ್ತಾ ಇದ್ದೀನಿ. ಅದು ಸೋದಿಸ್ಕೊಂಡ್ಮೇಲೆ ಪಾತ್ರೆ ತೊಳೆದು ಅದೇ ಬೆಲ್ಲವನ್ನು ಹಾಕಿ ಪಾಕ ತೆಗಿತಾ ಇರೋದು. ಇದಕ್ಕೇನು ಪಾಕ ತೆಗಿಯೋ ಅವಶ್ಯಕತೆ ಇಲ್ಲ. ಬೆಲ್ಲ ಚೆನ್ನಾಗಿ ಕರಗಿ ಇದಾದರೆ ಸಾಕು. ಈ ಥರ ನೀರಲ್ಲಿ ಹಾಕಿದಾಗ ಎಲ್ಲ ಉಂಡೆ ಥರ ಬರಬೇಕು, ಚಿದುರು ಚಿದುರು ಆಗಬಾರ್ದು. ಎಲ್ಲ ಉಂಡೆ ಥರ ಬಂದು ಸಾಫ್ಟಾಗಿದ್ದರೆ ಇವಾಗ ಇದನ್ನು ಸ್ಟೌವ್ ಆಫ್ ಮಾಡಿ ನಾನಿಲ್ಲಿ ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕೋಲಿನ ಸಹಾಯದಿಂದ ಚೆನ್ನಾಗಿ ತಿರುಗ್ತಾ ಇರೋದು. ಹಸಿ ಹಿಟ್ಟಿರಬಾರ್ದು, ಚೆನ್ನಾಗಿ ಮುದ್ದೆ ತಿರುಗ್ದಂಗೆ ತಿರುಗಿಸಿ ಚೆನ್ನಾಗಿ ಕೈಯಿಂದ ನಾದ್ಕೋಬೇಕು. ಚೆನ್ನಾಗಿರತ್ತೆ ತಂಬಿಟ್ಟಿದು. ಚೆನ್ನಾಗಿ ನಾದ್ಕೊಂಡ್ಮೇಲೆ ನಮಗೆ ಬೇಕಾದಂಗೆ ಚಿಕ್ಕ ಚಿಕ್ಕ ಉಂಡೆಗಳ ಥರ ಮಾಡ್ಕೊಳ್ಳೋದು. ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಂಡು ಚಿಕ್ಕ ಚಿಕ್ಕ ಉಂಡೆಗಳು ಮಾಡಿ ಪ್ಲೇಟಿಗೆ ತುಪ್ಪ ಸವರಿ ಅದ್ರ ಮೇಲೆ ಇಡೋದು. ನಾನಿಲ್ಲಿ ದೀಪಗಳು ಮಾಡ್ತಾ ಇರೋದ್ರಿಂದ ಉಂಡೆ ಮಾಡಲ್ಲ, ದೀಪಗಳು ಮಾಡಿದ್ದೀನಿ. ತಂಬಿಟ್ಟಂತೂ ತುಂಬ ಚೆನ್ನಾಗಿದೆ, ಟೇಸ್ಟ್ ಮಾತ್ರ ಸೂಪರಾಗಿದೆ. ನಮ್ಮ ಮನೇಲಿ ತಂಬಿಟ್ಟು ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಈ ರೆಸಿಪಿ ನಿಮಗೆ ತುಂಬ ಇಷ್ಟ ಆಯಿತು ಅಂದ್ಕೊತೀನಿ. ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. Thank you.